ನಮಸ್ಕಾರ ಸ್ನೇಹಿತರೆ, TET ಮತ್ತು GPSTRಗೆ ಸಂಬಂಧಪಟ್ಟಂತೆ ವಿಜ್ಞಾನದ ಪ್ರಶ್ನೆ ಮತ್ತು ಉತ್ತರ ಸ್ನೇಹಿತರೆ. ಇವತ್ತಿನ ಮೊದಲನೇ ಪ್ರಶ್ನೆ, ಈ ಮೇಲಿನ ನರಕೋಶದ ಚಿತ್ರದಲ್ಲಿ ಭಾಗಗಳನ್ನು ಗುರುತಿಸಿ. ಎ ಏನನ್ನು ಸೂಚಿಸುತ್ತೆ, ಯಾವ ಭಾಗ ಹೆಸರಿಸಬೇಕು, ಮತ್ತು ಅದೇ ರೀತಿ ಬಿ ಯಾವ ಭಾಗ, ಅದೇ ರೀತಿ ಸಿ ಯಾವ ಭಾಗ, ಅದೇ ರೀತಿ ಡಿ ಯಾವ ಭಾಗ, ಅದೇ ರೀತಿ ಇ ಯಾವ ಭಾಗ. ಈ ಒಂದು ಭಾಗಗಳನ್ನು ಸರಿಯಾಗಿ ಗುರುತಿಸುವುದಕ್ಕೆ ಸ್ನೇಹಿತರೆ, ನಾವು ಈ ಚಿತ್ರವನ್ನು ಬರೆದು ಬರೆದು ಪ್ರಾಕ್ಟೀಸ್ ಮಾಡಿರಬೇಕು. ಇದಕ್ಕೆ ಒಂದನೇ ಆಪ್ಷನ್ನು, ಆಪ್ಷನ್ ಎ ಕೋಶಕಾಯ ಎ ಭಾಗ, ಬಿ ನರತುದಿ, ಡಿ ಕೋಶಕೇಂದ್ರ ಮತ್ತು ಇ ಆಕ್ಸನ್ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದೇ ರೀತಿ ಎರಡನೇದು ಆಪ್ಷನ್ನು ಎ ಕೋಶಕೇಂದ್ರ, ಬಿ ಭಾಗ ಆಕ್ಸಾನು, ಸಿ ನರತುದಿ, ಡಿ ಕೋಶಕಾಯ ಮತ್ತು ಇ ಡೆಂಡ್ರೈಟ್. ಅದೇ ರೀತಿ ಸ್ನೇಹಿತರೆ, ಮೂರನೇ ಆಪ್ಷನ್ನು ಎ ನರತುದಿನ ಸೂಚಿಸುತ್ತೆ, ಬಿ ಕೋಶಕೇಂದ್ರವನ್ನು ಸೂಚಿಸುತ್ತೆ, ಸಿ ಕೋಶಕಾಯವನ್ನು ಸೂಚಿಸುತ್ತೆ, ಡಿ ಡೆಂಡ್ರೈಟನ್ನು ಸೂಚಿಸುತ್ತೆ, ಇ ಆಕ್ಸಾನ್ ಅಂತ ಸೂಚಿಸುತ್ತೆ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದೇ ರೀತಿ ನಾಲ್ಕನೇದು ಎ ಆಕ್ಸಾನನ್ನು ಸೂಚಿಸುತ್ತೆ, ಬಿ ಡೆಂಡ್ರೈಟನ್ನು ಸೂಚಿಸುತ್ತೆ, ಸಿ ನರತುದಿಯನ್ನು ಸೂಚಿಸುತ್ತದೆ, ಡಿ ಕೋಶಕೇಂದ್ರವನ್ನು ಸೂಚಿಸುತ್ತದೆ, ಇ ಕೋಶಕಾಯ. ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸ್ನೇಹಿತರೆ ನೋಡೋಣ ಬನ್ನಿ. ಈ ಒಂದು ಪ್ರಶ್ನೆಯನ್ನು 10ನೇ ತರಗತಿಯ ನಿಯಂತ್ರಣ ಮತ್ತು ಸಹಭಾಗಿತ್ವ ಎಂಬ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ ಸ್ನೇಹಿತರೆ. ನೋಡ್ಕೊಳ್ಳಿ ಸ್ನೇಹಿತರೆ, ಈ ಭಾಗ ಆಕ್ಸಾನನ್ನು ಸೂಚಿಸುತ್ತೆ, ಈ ಭಾಗ ನರತುದಿಯನ್ನು ಸೂಚಿಸುತ್ತೆ, ಈ ನರಕೋಶದಲ್ಲಿ ಈ ಭಾಗ ಡೆಂಡ್ರೈಟನ್ನು ಸೂಚಿಸುತ್ತೆ, ಅದೇ ರೀತಿ ಈ ಭಾಗ ಕೋಶಕೇಂದ್ರವನ್ನು ಸೂಚಿಸುತ್ತೆ, ಈ ಹೋಲ್ ಇದೆಲ್ಲವೂ ಕೂಡ ಕೋಶಕಾಯ ಅಂತ ಸೂಚಿಸುತ್ತೆ. ಹಾಗಾಗಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಎ ಭಾಗ ಕೋಶಕೇಂದ್ರ ಸ್ನೇಹಿತರೆ, ಅದೇ ರೀತಿ ಬಿ ಭಾಗ ಆಕ್ಸಾನ್ ಸ್ನೇಹಿತರೆ, ಅದೇ ರೀತಿ ಸಿ ಭಾಗ ನರತುದಿ ಸ್ನೇಹಿತರೆ, ಡಿ ಭಾಗ ಕೋಶಕಾಯ, ಆಪ್ಷನ್ ಏನಪ್ಪ ಡಿ ಇ ಭಾಗ ಡೆಂಡ್ರೈಟ್. ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಆಪ್ಷನ್ 2 ಸರಿಯಾಗುತ್ತದೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಕಾಮೆಂಟ್ ಮಾಡಿರಿ ಸ್ನೇಹಿತರೆ. ಧನ್ಯವಾದಗಳು.